Russia ಅಧ್ಯಕ್ಷ ವ್ಲಾಡಿಮಿರ್ Putin ಕಳೆದ ಡಿಸೆಂಬರ್ ಐದರಂದು ಎರಡು ದಿನಗಳ ಅಧಿಕೃತ ಭೇಟಿಗಾಗಿ ದೆಹಲಿಗೆ ಬಂದರು. ವಿವಿಧ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದ ಅವರು ಪ್ರಸಿದ್ಧ ಪತ್ರಿಕೆಯೊಂದಕ್ಕೆ ಸಂದರ್ಶನವನ್ನೂ ನೀಡಿದರು. ಆ ಸಮಯದಲ್ಲಿ ಭಾರತವು Russia ದಿಂದ ತೈಲವನ್ನು ಖರೀದಿಸುತ್ತಿರುವುದರಿಂದ ಪಾಶ್ಚಿಮಾತ್ಯ ದೇಶಗಳು ಭಾರತದ ಮೇಲೆ ಹೇರುತ್ತಿರುವ ಒತ್ತಡದ ಬಗ್ಗೆ ಅವರು ಮಾತನಾಡಿದರು. ನಿರ್ದಿಷ್ಟವಾಗಿ ಡೊನಾಲ್ಡ್ ಟ್ರಂಪ್ ಬೂಟಾಟಿಕೆ ನಡೆಸುತ್ತಿದ್ದಾರೆ ಎಂದು ಅವರು ಟೀಕಿಸಿದರು. ಅಣುವಿದ್ಯುತ್ ಸ್ಥಾವರಗಳಿಗೆ ಯುರೇನಿಯಂ ಅತ್ಯಂತ ಪ್ರಮುಖ ಇಂಧನವಾಗಿದೆ. ಅಮೆರಿಕ ಅದನ್ನು Russia ದಿಂದ ಖರೀದಿಸುವುದನ್ನು ಮುಂದುವರೆಸಿದೆ. ಹೀಗಿರುವಾಗ ಭಾರತವು Russia ದಿಂದ ಇಂಧನವನ್ನು ಏಕೆ ಖರೀದಿಸಬಾರದು ಎಂದು ಅವರು ಪ್ರಶ್ನಿಸಿದರು. ಅಮೆರಿಕವು Russia ದಿಂದ ಇಂಧನವನ್ನು ಖರೀದಿಸಲು ಸಾಧ್ಯವಾದರೆ ಭಾರತಕ್ಕೂ ಅದೇ ಹಕ್ಕು ಇರಬೇಕು ಎಂದು Putin ಹೇಳಿದರು. ಈ ವಿಷಯದಲ್ಲಿ ನ್ಯಾಯ ಕೋರಿ ಟ್ರಂಪ್ ಅವರ ಬಳಿ ಈ ಸಮಸ್ಯೆಯನ್ನು ಪ್ರಸ್ತಾಪಿಸಲು ಯೋಜಿಸಿರುವುದಾಗಿಯೂ ಅವರು ಹೇಳಿದರು. ಯುರೇನಿಯಂ ಕೂಡ ಒಂದು ಇಂಧನವೇ. ಅಮೆರಿಕಕ್ಕೆ ನಮ್ಮ ಇಂಧನವನ್ನು ಖರೀದಿಸುವ ಹಕ್ಕು ಇದ್ದರೆ ಭಾರತಕ್ಕೆ ಅದೇ ಸೌಲಭ್ಯ ಏಕೆ ಇರಬಾರದು? ಈ ಪ್ರಶ್ನೆಯು ಸಂಪೂರ್ಣ ಪರಿಶೀಲನೆಗೆ ಅರ್ಹವಾಗಿದೆ ಮತ್ತು ಟ್ರಂಪ್ ಅವರೊಂದಿಗೆ ಈ ಬಗ್ಗೆ ಚರ್ಚಿಸಲು ನಾವು ಸಿದ್ಧರಿದ್ದೇವೆ ಎಂದು Putin ಹೇಳಿದರು. ಟ್ರಂಪ್ ಅವರ ತೆರಿಗೆ ನೀತಿಗಳನ್ನು ಭಾರತ ಮತ್ತು Russia ಹೇಗೆ ನಿಭಾಯಿಸಬೇಕು ಎಂದು ಪತ್ರಕರ್ತರು ಕೇಳಿದರು. ಅದಕ್ಕೆ ಉತ್ತರಿಸಿದ ಅವರು, ವ್ಯಾಪಾರ ಪಾಲುದಾರರ ಮೇಲೆ ಹೆಚ್ಚುವರಿ ತೆರಿಗೆ ವಿಧಿಸುವುದರಿಂದ ಅಮೆರಿಕದ ಆರ್ಥಿಕತೆಗೆ ಲಾಭವಾಗುತ್ತದೆ ಎಂದು ಅವರ ಸಲಹೆಗಾರರು ಹೇಳುತ್ತಾರೆ. ಆದರೆ ಅವರು ಒಳ್ಳೆಯ ಉದ್ದೇಶದಿಂದಲೇ ಕೆಲಸ ಮಾಡುತ್ತಿದ್ದಾರೆ ಎಂದು ನಾನು ಭಾವಿಸುತ್ತೇನೆ ಎಂದರು. ದಶಕಗಳ ಹಿಂದೆ ಇದ್ದಂತೆ ಭಾರತವನ್ನು ನಡೆಸಿಕೊಳ್ಳಲು ಸಾಧ್ಯವಿಲ್ಲ ಎಂದು Putin ಹೇಳಿದರು. ಭಾರತ ಈಗ ಬ್ರಿಟಿಷ್ ಕಲೋನಿ ಅಲ್ಲ, ಈಗ ಭಾರತ ಜಾಗತಿಕ ಮಟ್ಟದ ಪ್ರಮುಖ ದೇಶವಾಗಿದೆ ಎಂದ ಅವರು, ಪ್ರಧಾನಿ ಮೋದಿ ಯಾವುದೇ ಒತ್ತಡಕ್ಕೂ ಸುಲಭವಾಗಿ ಮಣಿಯುವವರಲ್ಲ ಎಂದು ಹೇಳಿದರು. ನಮ್ಮ ಉದ್ದೇಶ ಜಗಳವನ್ನು ಅಥವಾ ಸಂಘರ್ಷವನ್ನು ಉಂಟು ಮಾಡುವುದಲ್ಲ, ಬದಲಾಗಿ ನಮ್ಮ ಕಾನೂನುಬದ್ಧ ಹಕ್ಕುಗಳನ್ನು ರಕ್ಷಿಸುವುದೇ ನಮ್ಮ ಗುರಿ. ಭಾರತವು ಅದನ್ನೇ ಮಾಡುತ್ತಿದೆ ಎಂದು ಅವರು ಹೇಳಿದರು. ಭಾರತ ಮತ್ತು Russia ನಡುವೆ ಕಳೆದ ಎಂಬತ್ತು ವರ್ಷಗಳಿಂದ ಗಾಢವಾದ ಸ್ನೇಹವಿದೆ. ಉಭಯ ದೇಶಗಳ ನಡುವಿನ ಸ್ನೇಹವನ್ನು ಉಬಿನ ಸ್ನೇಹವನ್ನು ಇನ್ನಷ್ಟು ಬಲಪಡಿಸಲು ಮತ್ತು ವಿವಿಧ ಒಪ್ಪಂದಗಳನ್ನು ಪೂರ್ಣಗೊಳಿಸಲು ವರ್ಷಕ್ಕೊಮ್ಮೆ ಭಾರತ Russia ಶೃಂಗಸಭೆ ನಡೆಯುತ್ತದೆ. ಅದರಂತೆ ನಿನ್ನೆ ನಡೆದ ಇಪ್ಪತ್ತ ಮೂರನೇ ಶೃಂಗಸಭೆಯಲ್ಲಿ ಭಾಗವಹಿಸಿದ ಅವರು ಪ್ರಧಾನಿ ಮೋದಿಯವರನ್ನು ಭೇಟಿಯಾಗಿ ಮಾತುಕತೆ ನಡೆಸಿದರು. ಈ ಶೃಂಗಸಭೆಯಲ್ಲಿ ಉಭಯ ದೇಶಗಳ ಅಧಿಕಾರಿಗಳು ಭೇಟಿಯಾಗಿ ವಿವಿಧ ಒಪ್ಪಂದಗಳ ಕುರಿತು ಚರ್ಚೆ ನಡೆಸಿದರು. ಈ ವೇಳೆ ಬಂದರು, ಹಡಗು ಸಾರಿಗೆ, ಆಹಾರ, ಆರೋಗ್ಯ, ರಕ್ಷಣೆ ಮತ್ತು ವಿಜ್ಞಾನ ಕ್ಷೇತ್ರಗಳಲ್ಲಿ ಪ್ರಧಾನಿ ಮೋದಿ ಮತ್ತು ಅಧ್ಯಕ್ಷ Putin ಅವರ ಸಮ್ಮುಖದಲ್ಲಿ ಭಾರತ Russia ನಡುವೆ ಒಪ್ಪಂದವಾಯಿತು. ಭಾರತದಲ್ಲಿ ತಮ್ಮ ಸರ್ಕಾರಿ ಕೆಲಸಗಳನ್ನು ಮುಗಿಸಿಕೊಂಡ Putin ಶುಕ್ರವಾರ ರಾತ್ರಿ ಒಂಬತ್ತು ಗಂಟೆಗೆ Russia ಗೆ ಹೊರಟರು.